ಯೂಟ್ಯೂಬ್ ಚಾನಲ್ಗೆ ಸ್ವಾಗತ. ಎಲ್ಲರಿಗೂ ನಮಸ್ಕಾರಗಳು. ಗೃಹಲಕ್ಷ್ಮಿ ಒಂದು ಸ್ಕೀಮ್. ಈ ಸ್ಕೀಮಲ್ಲಿ ನಮಗೆಲ್ಲರಿಗೂ 3 ಕಂತು ಬಾಕಿ ಇರೋ ಹಣ ಇದು ಯಾವಾಗ ಬಿಡುಗಡೆ ಆಗುತ್ತೋ ಅನ್ನೋ ಒಂದು ಚಿಂತೆ. 22, 23 ಮತ್ತು 24ನೇ ಕಂತುಗಳು ಸೇರಿ 6,000 ರೂಪಾಯಿ ಬಾಕಿ ಇರೋದ್ರಿಂದ ಮಹಿಳೆಯರಲ್ಲಿ ಚಿಂತೆ ಹೆಚ್ಚಾಗಿದೆ ಅಂತ ಹೇಳಾಗ್ತದೆ. ಇದ್ರ ಬಗ್ಗೆ ನಾನು ಸಂಪೂರ್ಣ ಮಾಹಿತಿಯನ್ನು ನೀಡ್ತೀನಿ. ಈ ಒಂದು ವಿಡಿಯೋ ಇಷ್ಟವಾದಲ್ಲಿ ಪ್ಲೀಸ್ ಲೈಕ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ ಅಂತ ಹೇಳ್ತಾ, ಇವಾಗ 21ನೇ ಕಂತಿನ ನಿರೀಕ್ಷೆಯಲ್ಲಿರುವ ಫಲಾನುಭವಿಗಳು ವರಮಹಾಲಕ್ಷ್ಮಿ ಹಬ್ಬದಲ್ಲಿ 21ನೇ ಕಂತಿಗೆ ಜಮಾ ಆಗಿತ್ತು. ಇನ್ನು ಗಣೇಶ ಚತುರ್ಥಿ ವೇಳೆಗೆ ಹಣ ಸಿಗ್ಬೋದು ಅನ್ನೋ ಎಷ್ಟೋ ನಿರೀಕ್ಷೆಯಲ್ಲಿ ನಿಂತಿದ್ರು. ಆದರೂ ಕೂಡ ಅವಾಗೂ ಕೂಡ ಸಿಗಲಿಲ್ಲ. 2 ಕಂತಾದರೂ ಮೊದಲು ಕೊಡಿ, ಉಳಿದಿದ್ದನ್ನು ದೀಪಾವಳಿಗೆ ಕೊಡಿ ಅಂತ ಜನ ಹೇಳ್ತಾಯಿದ್ರು. ಎಲ್ಲರೂ ಇಲ್ಲಾಂದರೆ ಎಲ್ಲ 3 ಕಂತುಗಳು ಒಟ್ಟಿಗೆ ಹಾಕಿ ಎಂದು ಆಗ್ರಹಿಸುತ್ತಿದ್ದರು. ಈ ಒಂದು ಕನ್ಕ್ಲೂಷನ್ಗೆ ಇವಾಗ ಉತ್ತರ ಸಿಕ್ಕಿದೆ. 21ನೇ ಕಂತು ಯಶಸ್ವಿಯಾಗಿ ಜಮಾ ಆಗಿರೋ ಕಾರಣದಿಂದ ಇನ್ನು 22, 23, 24 ಕಂತುಗಳು ಕೂಡ ಯಶಸ್ವಿಯಾಗಿ ಜಮಾ ಆಗ್ತಾ ಇದ್ದಾವೆ. 22ನೇ ಕಂತಿನ ಹಣ ಇದೆ ಸೆಪ್ಟೆಂಬರ್ 9ನೇ ತಾರೀಕಿಗೆ ಬಿಡುಗಡೆ ಮಾಡಲಾಗ್ತಿದೆ. ಹಾಗೆ 23ನೇ ಕಂತಿನ ಹಣ ಕೂಡ ಎರಡೂ ಒಟ್ಟಿಗೆ 4,000 ರೂಪಾಯಿ ದುಡ್ಡು ಹಾಕೋ ಚಿಂತನೆ. ಹಾಗಾಗಿ ದುಡ್ಡು ಕೂಡ ಬಿಡುಗಡೆ ಮಾಡಿ ಲಕ್ಷ್ಮೀ ಹೆಬ್ಬಾಳ್ಕರ್ ಮೇಡಮ್ ಅವರು ಇವಾಗ ಅವರ ಊರಾದಂಥ ಬೆಳಗಾವಿಗೆ ಬಂದಿದ್ದಾರೆ. ಒಂದು ಅವರು ಕೂಡ ಹೇಳಿದ್ದಾರೆ, ಹಣ ನಾನು ಬಿಡುಗಡೆ ಮಾಡಿದ್ದೀನಿ, ಈಗ ಆಲ್ರೆಡಿ ಸೆಪ್ಟೆಂಬರ್ 9ರಲ್ಲಿ 22, 23ನೇ ಕಂತಿನ ಹಣ ನಿಮ್ಮ ಅಕೌಂಟಿಗೆ ತಲುಪುತ್ತೆ ಅಂತ ಹೇಳಿದ್ದಾರೆ, ಸ್ಪಷ್ಟವಾಗಿ ಹೇಳಿದ್ದಾರೆ. ಇನ್ನು 24ನೇ ಕಂತಿನ ಹಣ ಒಂದು ವೇಳೆ 22ನೇ ಕಂತು ಸೆಪ್ಟೆಂಬರ್ 9 ಕೊಟ್ಟರೆ 23 ಮತ್ತು 24ನೇ ಕಂತಿನ ಹಣ ಏನು ಮಾಡ್ತಾರಂದ್ರೆ ದಸರಾ ಅಥವಾ ದೀಪಾವಳಿ ಹಬ್ಬದ ವೇಳೆಗೆ ಬಿಡುಗಡೆ ಮಾಡೋ ಕುರಿತು ಚರ್ಚೆ ನಡೀತದೆ. ಯಾಕಂದ್ರೆ ನಮ್ಮೆಲ್ಲ ಗೃಹಲಕ್ಷ್ಮಿಗಳಿಗೆ ಒಂದು ದಸರಾ ಹಬ್ಬ ಅಂದರೆ ತುಂಬ ಖುಷಿ, ದೀಪಾವಳಿ ಅಂದರೆ ಸಡಗರ ಸಂಭ್ರಮ, ಬಟ್ಟೆ ತೊಗೋಬೇಕು, ಪಟಾಕ್ಷಿ ಮಕ್ಕಳಿಗೆ ಏನೇನೋ ಕೊಡಿಸ್ಬೇಕು, ತಿಂಡಿ ತಿನಿಸು ಎಲ್ಲ ಒಂದು ಖುಷಿಯ ಸಂದರ್ಭದಲ್ಲಿ ಯಾರೂ ಕೂಡ ದುಡ್ಡಿಲ್ಲ ಅನ್ನೋ ಹಬ್ಬ ಕೊರತೆ ಆಗಬಾರ್ದು ಅನ್ನೋದಕ್ಕೆ ಸಚಿವೆ ಲಕ್ಷ್ಮೀ ಹೆಬ್ಬಾಳ್ಕರ್ ಅವರು ಈ ಒಂದು ಆಲೋಚನೆ ಮಾಡಿದ್ದಾರೆ. ದಸರಾ ಅಥವಾ ದೀಪಾವಳಿ ಹಬ್ಬದ ವೇಳೆಗೆ 4,000 ರೂಪಾಯಿ 23, 24ನೇ ಕಂತನ್ನು ಬಿಡುಗಡೆ ಮಾಡಿದ್ರಾಯ್ತು ಅನ್ನೋ ಒಂದು ಚಿಂತನೆಯಲ್ಲಿದ್ದಾರೆ. ನಿಮಗೂ ಕೂಡ ಇವತ್ತಿನ ಈ ಒಂದು ಫಲಾನುಭವಿಗಳಾದಂಥ ಇವತ್ತಿನ ಒಂದು ಶ್ರೀ ಗೃಹಲಕ್ಷ್ಮಿ ಒಂದು ಯೋಜನೆಯ ಸಂಪೂರ್ಣ ಮಾಹಿತಿ ಒಂದು ವಿಡಿಯೋ ಇಷ್ಟವಾದಲ್ಲಿ ಪ್ಲೀಸ್ ನಮ್ಮ ಚಾನಲ್ಗೊಂದು ಲೈಕ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ. ದಯವಿಟ್ಟು ನೀವೇನಾದರೂ ನಮ್ಮ ಚಾನಲ್ನ ಫಸ್ಟ್ ಟೈಮ್ ನೋಡ್ತಾಯಿದ್ರೆ ಪ್ಲೀಸ್ ಸಬ್ಸ್ಕ್ರೈಬ್ ಮಾಡಿ ಅಂತ ಹೇಳ್ತಾ, ತಾಂತ್ರಿಕ ಕಾರಣಗಳು ಹಾಗೂ ಹಬ್ಬದ ಸಂದರ್ಭವನ್ನು ಗಮನದಲ್ಲಿಟ್ಟುಕೊಂಡು ಕಂತು ಬಿಡುಗಡೆ ಮಾಡುವ ಸಮಯ ಬದಲಾಗುತ್ತಿದೆ ಅಂತ ಒಂದು ಹೇಳಿದ್ದಾರೆ. ಗೃಹಲಕ್ಷ್ಮಿ ಯೋಜನೆ ಕಾಂಗ್ರೆಸ್ ಪ್ರಮುಖದ ರಾಜಕೀಯ ಒಂದು ಬೆಂಬಲ ಗುರಿ ಅಂತ ಹೇಳ್ತಾ, ಮಹಿಳೆಯರ ಒಂದು ಬೆಂಬಲ ಗುರಿಯಾಗಿದೆ ಅಂತ ಹೇಳ್ತಾ, ಈ ಒಂದು GRUHALAKSHMI ಯೋಜನೆ ಅಡಿಯಲ್ಲಿ ಸೆಪ್ಟೆಂಬರ್ 9 2000 ಹಾಗೂ ದಸರಾ ಮತ್ತು ದೀಪಾವಳಿಗೆ 4000 ಕಂತನ್ನು ಬಿಡುಗಡೆ ಮಾಡ್ತಾ ಇದ್ದಾರೆ. ಪ್ಲೀಸ್ ಈ ವಿಡಿಯೋ ಇಷ್ಟವಾದಲ್ಲಿ ಪ್ಲೀಸ್ ಸಬ್ಸ್ಕ್ರೈಬ್ ಮಾಡಿ. ಹಾಗೆ ಫಸ್ಟ್ ಟೈಮ್ ನೋಡ್ತಾ ಇದ್ದರೆ ಪ್ಲೀಸ್ ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಡಿ. Thank you, ಧನ್ಯವಾದಗಳು.